ಜುಲೈ 10ರಿಂದ ದೇಶದ ಜನರಿಗೆ ಹೊಸ ರೂಲ್ಸ್. ಈ ನಿಯಮವನ್ನು ಪಾಲಿಸದಿದ್ರೆ 25,000 ರೂಪಾಯಿ ದಂಡ ಕಟ್ಟಲೇಬೇಕು. ದಂಡ ಕಟ್ಟದಿದ್ರೆ ನಿಮ್ಮ ಗಾಡಿ ಸೀಸ್ ಆಗಲಿದೆ. ಅದರಲ್ಲೂ ನೀವು ಬೈಕ್, ಸ್ಕೂಟಿ ಅಥವಾ ದ್ವಿಚಕ್ರ ವಾಹನ ಓಡಿಸ್ತಿದ್ರೆ ಮಿಸ್ ಮಾಡದೆ ಈ ವಿಡಿಯೋವನ್ನ ನೋಡ್ಲೇಬೇಕು. ಇಲ್ಲದಿದ್ರೆ ದಂಡ ಕಟ್ಟಕ್ಕೆ ರೆಡಿಯಾಗಿರಿ ಅಥವಾ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಕ್ಯಾನ್ಸಲ್ ಆಗಲಿದೆ. ಅದಕ್ಕೆ ಮಿಸ್ ಮಾಡದೆ ವಿಡಿಯೋವನ್ನ ಕೊನೆವರೆಗೂ ತಪ್ಪದೆ ನೋಡಿ. ಅದಕ್ಕೂ ಮುನ್ನ ನೀವು ಕೂಡ ಗಾಡಿ ಓಡಿಸೋರು ಆಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ. ಹಾಗೂ ನಿಮ್ಮ ಬಳಿ ಡ್ರೈವಿಂಗ್ ಲೈಸೆನ್ಸ್ ಇದೆಯಾ, ಎಸ್ ಆರ್ ನೋ ಅಂತ ನಮಗೆ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ದೇಶದಲ್ಲಿ ವಾಹನ ಸವಾರರು, ಅದರಲ್ಲೂ ಕೂಡ ಟೂ ವೀಲರ್ ಓಡಿಸುವವರು ತಪ್ಪದೇ ಹೆಲ್ಮೆಟ್ ಅನ್ನು ಧರಿಸಬೇಕು. ಇದಕ್ಕೆ ಮುಖ್ಯ ಕಾರಣವೇನೆಂದ್ರೆ ಆಕ್ಸಿಡೆಂಟ್ಗಳಾದಾಗ ತಲೆಗೆ ಪೆಟ್ಟು ಬೀಳಬಾರದು ಮತ್ತು ಜೀವ ಉಳಿಯಲಿ ಎಂಬ ಉದ್ದೇಶದಿಂದ ಈ ನಿಯಮವನ್ನು ಜಾರಿಗೆ ತಂದಿದ್ರು. ಆದರೆ ಈಗಲೂ ಕೂಡ ಹಲವರು ಹೆಲ್ಮೆಟ್ ಅನ್ನ ಧರಿಸೋದಿಲ್ಲ, ಏಕೆಂದ್ರೆ ಹೇರ್ ಸ್ಟೈಲ್ ಹಾಳಾಗುತ್ತೆ ಎಂಬ ಕಾರಣಕ್ಕಾಗಿ. ಮತ್ತು ಪೊಲೀಸ್ ಹಿಡಿದ್ರೆ 100 ರೂಪಾಯಿ ಅಥವಾ 200 ರೂಪಾಯಿ ಕೊಟ್ಟು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಅದರಲ್ಲೂ ಕಾಲೇಜ್ಗಳಿಗೆ ಡಿಗ್ರಿ ಓದುತ್ತಿರೋ ವಿದ್ಯಾರ್ಥಿಗಳು ಹೆಲ್ಮೆಟ್ ಅನ್ನು ಧರಿಸೋದೇ ಇಲ್ಲ. ಆದರೆ ಜುಲೈ 10ರಿಂದ ಪ್ರತಿಯೊಬ್ಬರು ಹೆಲ್ಮೆಟ್ ಧರಿಸಲೇಬೇಕು. ಧರಿಸದೆ ಸಿಕ್ಕಾಕೊಂಡ್ರೆ ಬರೋಬ್ಬರಿ 25,000 ರೂಪಾಯಿ ಫೈನ್ ಕಟ್ಟಲೇಬೇಕಾಗುತ್ತೆ. ಹೌದು ಸ್ನೇಹಿತರೆ, ಮುಂಚಿನ ಹಾಗೆ 500 ರೂಪಾಯಿ ಅಲ್ಲ, ಬರೋಬ್ಬರಿ 25,000 ರೂಪಾಯಿ ಕಟ್ಟಲೇಬೇಕು. ಈ ರೀತಿಯ ಕಾನೂನು ತರಲು ಮುಖ್ಯ ಉದ್ದೇಶವೇನೆಂದ್ರೆ 2024ರ ಒಂದರಲ್ಲೇ ಕರ್ನಾಟಕದಲ್ಲಿ 12,330 ಜನ ಅಪಘಾತಗಳಿಂದ ಬಲಿಯಾಗಿದ್ದಾರೆ ಮತ್ತು ಭಾರತ ಒಂದರಲ್ಲೇ ಕಳೆದ ವರ್ಷ 1,68,000 ಜನ ಆಕ್ಸಿಡೆಂಟ್ಗಳಿಂದ ಸಾವನ್ನಪ್ಪಿದ್ದಾರೆ. ಇದರಲ್ಲಿ 80%ರಷ್ಟು ಭಾಗ ದ್ವಿಚಕ್ರ ವಾಹನ ಓಡಿಸುವವರೇ. ಈ ಸಾವುಗಳ ಸಂಖ್ಯೆಯನ್ನು ಕಡಿಮೆ ಮಾಡಲು ಕೇಂದ್ರ ಸರ್ಕಾರ ಅನೇಕ ಯೋಜನೆಗಳನ್ನು ಕೈಗೊಂಡಿವೆ. ರಾಹುಲ್ ದ್ರಾವಿಡ್ನಂತಹ ಕ್ರಿಕೆಟಿಗ, ಸೆಲೆಬ್ರಿಟಿಗಳ ಕೈಯಲ್ಲೂ ಹೆಲ್ಮೆಟ್ನ ಬಗ್ಗೆ ಜಾಗೃತಿ ಮೂಡಿಸಿದ್ರೂ ಸಹ ನಮ್ಮ ಜನ ಕೇಳುತ್ತಿಲ್ಲ. ಅದಕ್ಕೆ ದಂಡದ ಮೊತ್ತವನ್ನು 25,000 ರೂಪಾಯಿಗೆ ಏರಿಸಲಾಗಿದೆ. ಅಷ್ಟೇ ಅಲ್ಲದೆ 18 ವರ್ಷಕ್ಕಿಂತ ಚಿಕ್ಕವರು ಅಂದರೆ ಮೈನರ್ಗಳು ಗಾಡಿ ಓಡಿಸುವಾಗ ಸಿಕ್ಕಾಕೊಂಡ್ರೆ ಅವರಿಗೆ 25,000 ರೂಪಾಯಿ ದಂಡ ವಿಧಿಸಲಾಗುವುದು. ಒಂದು ವೇಳೆ ಆ ದಂಡ ಅವರ ತಂದೆ ತಾಯಿ ಕಟ್ಟೋದಕ್ಕೆ ಆಗದಿದ್ರೆ ಗಾಡಿಯನ್ನ ಸೀಸ್ ಮಾಡಲಾಗುವುದು ಮತ್ತು ಆ ಹುಡುಗ ಅಥವಾ ಹುಡುಗಿಗೆ 25 ವರ್ಷದವರೆಗೆ ಲೈಸೆನ್ಸ್ ಕೊಡುವುದಿಲ್ಲ.
ಇನ್ನು ಕುಡಿದು ಓಡಿಸೋರಿಗೆ 15,000 ರೂಪಾಯಿ ದಂಡ ವಿಧಿಸಲಾಗುವುದು. ಪದೇ ಪದೇ ಕುಡಿದು ಸಿಕ್ಕಾಕೊಂಡ್ರೆ 2 ವರ್ಷದವರೆಗೆ ಜೈಲು ಶಿಕ್ಷೆ. ಇನ್ನು ಎಲ್ಲದಕ್ಕಿಂತ ಬಹುಮುಖ್ಯವಾಗಿ ಮೊಬೈಲ್ ಫೋನ್ ಹಿಡಿದುಕೊಂಡು ಗಾಡಿ ಓಡಿಸೋರಿಗೆ 5,000 ರೂಪಾಯಿ ದಂಡ ವಿಧಿಸಲಾಗುವುದು. ಈ ನಿಯಮಗಳೆಲ್ಲ ಜುಲೈ 10ರಿಂದ ದೇಶಾದ್ಯಂತ ಜಾರಿಗೆ ಬರಲಿದೆ. ನೀವು ಇನ್ನಾದರೂ ರೂಲ್ಸ್ ಪಾಲಿಸದಿದ್ರೆ ನಿಮ್ಮ ಜೇಬಿಗೆ ಕತ್ತರಿ ಬೀಳೋದು ಗ್ಯಾರಂಟಿ. ಇನ್ನು ಮೋದಿ ಸರ್ಕಾರವು ಇಷ್ಟೊಂದು ಪ್ರಮಾಣದ ದಂಡ ಮಾಡಿರೋದು ಸರಿ ಇದೆಯಾ? ಎಸ್ ಆರ್ ನೋ ಅಂತ ನಮಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.